ಶಿಕ್ಷಕರನ್ನು ಹಾಗೂ ಊರಿನ ಗುರು ಹಿರಿಯರು, ಊರಿನ ಎಲ್ಲ ತಾಯಿ ತಾಯಂದಿರು ಮತ್ತು ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಈ ಮುಂಭಾಗದಲ್ಲಿ ಬಂದು ಕುಳಿತುಕೊಳ್ಳಬೇಕು.
ಶಾರದೆ ದಯ ಪಾಲಿಸು ಈ ಬಾಳನು ಬೆಳಕಾಗಿಸು.
ಈ ಸಮಾರಂಭಕ್ಕೆ ಭವ್ಯ ಸ್ವಾಗತ ಕೋರುತ್ತೇನೆ. ಮೊದಲಿಗೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ಭೀಮ್ರಾವ್ ಬಲ್ಕಲ್ ಸರ್ ಅವರಿಗೆ ಸ್ವಾಗತ ಕೋರುತ್ತೇನೆ. ಗಾಂಭೀರ್ಯತೆಗೆ ಹೆಸರಾಗಿಸಿ, ಶಿಸ್ತು ಇವರ ಪಾಲಿಸಿ, ಯಾರನ್ನು ನೋಯಿಸಿ ನಕ್ಕವರಲ್ಲ, ಕಷ್ಟ ಸಕಲು ಬಯಸಿ ಖುಷಿ ಪಟ್ಟವರು ಇವರೇ ನಮ್ಮ ಅಚ್ಚುಮೆಚ್ಚಿನ ಭೀಮ್ರಾವ್ ಸರ್. ಮಾಡಲು ಇವರ ಗುಣ ಗುಣಗಾನ ಸಾಲುತ್ತಿಲ್ಲ. ವ್ಯಾಕರಣನ ಶಾಲೆಗೆ ನವೀನ, ಎಲ್ಲದರಲ್ಲೂ ಪ್ರವೀಣ, ಮಾಯಗಾರನಲ್ಲ ಮೋಡಗಾರನಲ್ಲ, ಮಕ್ಕಳ ನದಿ ನೀ ನೆಲೆಸಿದ್ದ ನಗು ಮಾಂತ್ರಿಕ ಇವರೇ ನಮ್ಮ ಅಚ್ಚುಮೆಚ್ಚಿನ ಶ್ರೀ ಪ್ರವೀಣ್ ಕುಮಾರ್ ಸರ್. ಮಕ್ಕಳಿಗೆ ತಂದೆಯಾಗಿ, ಶಿಸ್ತಿ ಶಿಸ್ತಿಗೆ ಸಾಕ್ಷಿಯಾಗಿ, ಮಕ್ಕಳೆಂಬ ಮರಕ್ಕೆ ಶಿಕ್ಷಣ ಎಂಬ ನೀರನ್ನು ಹಾಯಿಸುತ್ತಾ, ಮಕ್ಕಳ ಜೊತೆ ಮಗುವಾಗಿ ನಲಿಯುತ್ತಾ, ಜೀವನದಲ್ಲಿ ಸಾಧನೆಯ ಹಾದಿಯ ತಿಳಿಸುವವರು ಅವರೇ ನಮ್ಮ ಅಚ್ಚುಮೆಚ್ಚಿನ ಸಿದ್ದಪ್ಪ ಸರ್. ಹೆಸರು ಎಂದು ನಗುವಿನಿಂದಲೇ ಎಲ್ಲರನ್ನೂ ತನಗೆ ಕಣ್ಸೆಳೆಯವರು. ಪ್ರಾಮಾಣಿಕತನಕ್ಕೆ ಹೆಸರಾಗಿ ವಾಸಿಯವರು. ಮಕ್ಕಳ ಕಣ್ಮಣೆ, ಮಗುವಿನ ಮನಸ್ಸಿಗೆ ಮೆಚ್ಚಿಗೆ ಸೂಚಿಸುವ ಈ ಧರಣಿ ಅವರೇ ನಮ್ಮ ಅಚ್ಚುಮೆಚ್ಚಿನ ಚಂದ್ರಶೇಖರ್ ಸರ್.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮದ ಸವಿಯನ್ನುಂಡು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡಲು ಬಂದ ವಿದ್ಯಾಭಿಮಾನಿಗಳೇ ಹಾಗೂ ಪೋಷಕರೇ, ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳೇ ಹಾಗೂ ನನ್ನ ಮುದ್ದು ಮಕ್ಕಳೇ, ನಿಮಗೆಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಗಿರಿನಾಡಿನ ಈ ಸಗರನಾಡಿನಲ್ಲಿರುವ ಶಾಪೂರು ತಾಲೂಕಿನ ಸಿರ್ವಾಳ ಕ್ಲಸ್ಟರಿನ ಅಡಿಯಲ್ಲಿ ಬರುವ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿರುವ ಶಾಲೆ ಅದುವೇ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಟಗಾ ಎಸ್.
ಪ್ರಾಸ್ತಾವಿಕ ನುಡಿಯನ್ನು ಹೇಳಲಿದ್ದೇನೆ. ಸೊ ನಮಗೆಲ್ಲ ಗೊತ್ತಿದ್ದಂತೆ ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಯಿಂದ ಒಂದು ಬ್ಯಾಚ್ ಹೊರಗಡೆ ಹೋಗುತ್ತೆ. ಹಾಗಾಗಿ ನಾವು ಪ್ರತಿ ವರ್ಷನೂ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಯ್ಕೊಳ್ತೀವಿ. ಅದ್ರ ಜೊತೆ ಜೊತೆಗೆ ಇಡೀ ವರ್ಷದಲ್ಲಿ ನಾವು ಮಾಡಿರುವಂತಹ ಕೆಲವು ಚಟುವಟಿಕೆಗಳನ್ನ ಇವತ್ತಿನ ದಿನ ಪ್ರದರ್ಶನ ಮಾಡುವ ರೀತಿಯಲ್ಲಿ ಎಲ್ಲ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಿ ಒಂದು ವರ್ಷದ ಒಂದು ಅತ್ಯುನ್ನತ ಸಾಧನೆ ಅನ್ನುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು.
ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದವೇದ ಕಾವ್ಯಂ ನಟರಾಜ ಸುಂದರಂ.
ನಮಸ್ಕಾರಗಳು. ನಾನು ಈ ಒಂದು ಸಮಯದಲ್ಲಿ ನನ್ನ ಮನಸ್ಸಿನಲ್ಲಿರುವ ಮಾತುಗಳನ್ನು ನಮ್ ನಿಮ್ಮೊಂದಿಗೆ ಹಂಚಿಕೊಳ್ಳ ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಈ ಶಾಲೆಯಲ್ಲಿ.
ನನ್ನ ಮನಸ್ಸು ಹಾಡಿದ ತಿತಿಲಿ ತಿತಿಲಿ, ನಿನ್ನ ನೋಡುತ್ತ ತಿತಿಲಿ ತಿತಿಲಿ.
ಬಾರನ್ನ ರನ್ನ ರನ್ನ ಪಾಚಿ ಕಪ್ಪಿ ಹಿಡ್ಕೋರನ್ನ ಓಪನ್ನು ಮಾಡೋರನ್ನ ನನ್ನೆದೆ ಲೆಟರನ್ನ, ಫೇಸು ನೋಡ್ತಾ ನೋಡ್ತಾ ರನ್ನ, ಬೇಸು ವಾಯ್ಸ್ಗೆ ಬಿತ್ತೇರನ್ನ, ನಿನ್ನ ರೇಂಜ್ಗೆ ಕೊಡ್ತೀನ್ ರನ್ನ, ನೂರಕ್ಕೆ ನೂರನ್ನ.
ನೀ ನನ್ನ ಬೇಗಂ ಕಾಣೆ, ನಾನೇ ಸುಲ್ತಾನ.
ತಿತಿಲಿ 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 ತಿಲಿ ತಿಲಿ ತಿತಿಲಿ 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 ತಿಲಿ ತಿಲಿ ತಿತಿಲಿ ತಿತಿಲಿ.
ಪ್ರವೀಣ್ ಸರ್ ಇವರು ನಮ್ಗೆ ಗಣಿತ ಎಷ್ಟೇ ದೊಡ್ಡ ಲೆಕ್ಕ ಇರ್ಲಿ ಅವರು ಈಸಿಯಾಗಿ ಹೇಳ್ಕೊಡ್ತಿದ್ರು ಮಸ್ತ್. ಮತ್ತ ವಿಜ್ಞಾನ ಆಚಿಕೆ ಈಚಿಕೆ ಊರಿಂದ ಆಚಿಕೆ ಅಂತೇಳಿ ನಮ್ಗೆ ವಿಜ್ಞಾನ ಕೂಡ ಚೆನ್ನಾಗಿ ಹೇಳ್ಕೊಡ್ತಿದ್ರು.
ಅಂದ್ರೆ ಒಂದು ಇಟ್ಗೆ ಶಾಲೆಗೆ ಬರ್ಬೇಕಂದ್ರೆ ಒಂದ್ ದಿನ ಪ್ರತಿದಿನ ಬಂದ್ರು ಕೂಡ ಒಂದೇನೋ ಹುಮ್ಮಸ್ಸು ಸಂತೋಷದಲ್ಲಿಂತಾನೆ ಬರ್ತೀವಿ ಹೊರತು ಯಾವತ್ತು ಹೋಗ್ಬೇಕಪ್ಪ ಬಿಡು ಶಾಲೆಗ ಬೇಜಾರು ಅನ್ನೋ ರೀತಿಯಲ್ಲಿ ಯಾವತ್ತು ನಾ ಇಷ್ಟು ಜನ ಶಿಕ್ಷಕರಿದ್ರು ಯಾರು ಕೂಡ ಆ ಬೇಜಾರಲ್ಲಿ ಒಂದಿನನೂ ಬಂದಿಲ್ಲ. ಯಾಕಂದ್ರೆ.
ಅವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ನೋಡರಲ್ಲ, ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ಗೆಳೆಯ, ಎಂದು ನಿಜವಲ್ಲ.
ಕನ್ಯಾ ಸಿಗ್ತಿಲ್ರಿ, ಊರು ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ, ಕನ್ಯಾ ಸಿಗ್ತಿಲ್ರಿ ನಮಗ ಕನ್ಯಾ ಸಿಗ್ತಿಲ್ರಿ, ಊರ ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ. ಎಲ್ಲಂತ ಹುಡುಕಬೇಕ ನೀವೇ ಹೇಳ್ಬೇಕ್ರಿ, ಎಲ್ಲಂತ ಹುಡುಕಬೇಕ ನೀವೇ ಹೇಳ್ಬೇಕ್ರಿ. ಸಾಕಾಗಿ ಹೋಗೇತಿ ಗಂಡಸರ ಜನ್ಮ ರೀ, ಸಾಕಾಗಿ ಹೋಗೇತಿ ಗಂಡಸರ ಜನ್ಮ ರೀ, ಕನ್ಯಾ ಸಿಗ್ತಿಲ್ರಿ ನಮಗ.
ಶಾಲಾ ಇಷ್ಟ ಫೇಮಸ್ ಆಗಿದೆ ಅಂತಂದ್ರ ಯೂಟ್ಯೂಬ್ನಾಗ ಚಾನೆಲ್ಗಳಲ್ಲಿ ನೋಡುವಂತ ಆ, ಸ್ಥಿತಿಗಳಲ್ಲಿ ಒಂಥರ ಫೇಮಸ್ ಆಗ್ಬಿಟ್ಟದ್ರಿ. ಆ ತರ ನಮ್ಮ ಶಾಲೆಗೆ ಬಂದ್ಮೇಲೆ ಒಂಥರ ಬೆಳಕ್ ತಂದ್ರ ಅಂತ ಹೇಳ್ಬೋದು ಆಗಿದ್ರಿ. ಮತ್ತ ಆಮೇಲೆ ಇನ್ನೊಂದ್ ರೀತಿಯಲ್ಲಿ ಹೇಳ್ಬೇಕಂದ್ರ ನಮ್ಮ ಊರ್ನೆಲ್ಲ ನಾವು ಕಲ್ಬೇಕಂದ್ರ ಮೊದ್ಲು ಡ್ಯಾನ್ಸ್ ಅಂದ್ರೆ ಏನು ಗೊತ್ತಿದಿಲ್ರಿ, ಶನಿವಾರ ಡ್ರಿಲ್ ಅಂದ್ರೆ ಏನು ಗೊತ್ತಿದಿಲ್ರಿ. ಆಮೇಲೆ ಈಗ ಸದ್ಯದಲ್ಲಿ ಇವ್ರು ಬಂದಾರಂತಂದ್ರ ಬೇರೆ ಬೇರೆ ಕಡೆ ಎಲ್ಲಾನು ಒಂಥರ ಡ್ಯಾನ್ಸ್ ಆಗ್ಲಿ, ಪ್ರೋಗ್ರಾಮ್ ಆಗ್ಲಿ, ಆಮೇಲೆ ಇನ್ನೊಂದು ಸ್ಪರ್ಧಾ ಕಾರ್ಯಕ್ರಮ ಆಗ್ಲಿ ಬಹಳ ಚೆನ್ನಾಗಿ ನಡೆಸ್ಕೊಡ್ತಿದ್ರು. ಅಂದ್ರೆ ಎಲ್ಲಾ ಸರ್ಗಳಿಗೆ ಬಹಳ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ಬೇಕಾಗತ್ತೆ. ಯಾಕಂತಂದ್ರ ಮೊದಲು ನಾವ್ ಈ ತರ ಕಲ್ಸಿದ್ರು ನಮ್ ಸರ್ಗಳು ಅಂತಂದ್ರ ನಾವ್ ಈ- ಈ ರೀತಿಯಲ್ಲಿ ಇರ್ತಿದ್ದಿಲ್ಲ. ಮೊದ್ಲು ಬಹಳ ಮುಂದುವರ್ತಿದ್ರಿ. ಮೊದಲು ಮೊದಲು ಹೆಂಗಿತ್ತಂದ್ರ ನಮ್ ಸರ್ ನಮ್ ನಾವ್ ಕಲಿಯುವ ಶಾಲೆ ಹೆಂಗಿತ್ತಂತಂದ್ರ ಎರಡೇ ಕ್ಲಾಸ್ ಇದ್ದೇವ್ರಿ. ಆದ್ರೆ ಇವ್ರು ಬಂದ್ಮೇಲೆ ಒಂದ್ ಸ್ವಲ್ಪ ಇನ್ನ ಕೆಲವು ಬಾಳ್ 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 ಹೆಚ್ಚಿಗೆ ಆಗ್ಲಕತ್ತಾವ ರೂಮ್ಗಳು, ಇನ್ನೂ ಕೆಲವು ಬಾಳ್ ಮುಂದುವರಿಲ್ಲ ಅಂತ.
ಪ್ರಪಂಚನೇ ಒಂದು ರೌಂಡು ಹಾಕಂಬಂದ್ರು ಇಂಥ ಚೆಲುವೆ ಸಿಗಕ್ಕಿಲ್ಲ. ಇವಳ ಅಂದ ವರ್ಣಿಸೋಕೆ ಒಂದು ಜನ್ಮ ಸಾಲಕ್ಕಿಲ್ಲ. ಶಾನೆ ಟಾಪಗೌಳೆ ನಮ್ಮುಡುಗಿ, ಶಾನೆ ಟಾಪಗೌಳೆ, ಶಾನೆ ಟಾಪಗೌಳೆ ನಮ್ಮುಡುಗಿ, ಶಾನೆ ಟಾಪಗೌಳೆ.
ಮುತ್ತು ರತ್ನ ಬಳ ಮಂಕೇನೆ ಇವಳು ಒಮ್ಮೆ ನಕ್ರೆ, ಡೌಟೆ ಇಲ್ಲ ಶಿವ ಡೌಟೆ ಇಲ್ಲ ಶಿವ ಇವಳು ಮಂಡ್ಯ ಸಕ್ರೆ. ಶಾನೆ ಟಾಪ ಗೌಳೆ ನಮ್ಮೊಳಗೆ ಶಾನೆ ಟಾಪ.
ಈಗ ನಾವು ಈ ಶಾಲೆ ಬಿಟ್ಟು ಹೊಂಟಿವಂದ್ರೆ ದುಃಖ ಆಗ್ತದ, ಒಂದು ಮುಂದಿನ ಅನಿವಾರ್ಯ.
ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ, ಹಸಿದಾಗ ಅನ್ನ.
ಚಾ ಬೇಡ, ಕಾಫಿ ಕೊಡು. ಏಯ್, ಜ್ವರ ಬಂದ್ರೆ ಹಾಸ್ಪಿಟಲ್ ಹೋಗಲೇ.
ಯಾವ್ದಲ್ಲ ಕಾಪಿ ಹಾಕಲೆ ನಮ್ ಸಾಲಿ.
ಹಲ್ಲು ಡಕಾಲ್ ಹಲ್ಲು ಡಕಾಲ್ ಡಿಲ್ಲಿ ಡಾಲಿ ಡುಮ್ಕಿ ಡಮಾಲ್, ಗುರು ಜೊತೆ ಶಿಷ್ಯಂದಿರು ಹಲ್ಲು ಡಕಾಲ್. ಬರೋಬ್ಬರಿ ಪೈಸಾ ವಸೂಲು, ತುಂಬಾ ಪಿಟೀಲ್ ಪಿಟೀಲ್, ಟೀಚರ್ ಸ್ಟೂಡೆಂಟ್ ಬರೀ ಬಂಡಲ್ ಹಲ್ಲು ಡಕಾಲ್.
ಬಹಳ ಒಳ್ಳೆಯವ್ರು ನಮ್ಮೆಷ್ಟ್ರು, ಏನ್ ಕೇಳು ಎಸ್ ಎಸ್, ನಗ್ತಾ ನಗ್ತಾ ಯಾಮಾರ್ಸ್ತಾರೆ, ಊರಿಗೆಲ್ಲ ಫೇಮಸ್.